ಇವಾಗ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ.
ಬ್ರೇಕ್ ಹಾಕಬೇಕು ಅಂತಂದರೆ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Travel with Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ಕಂಟೆಂಟ್ ಏನಪ್ಪ ಅಂತಂದರೆ, ನಾವಿವತ್ತು ಬಂದಿದ್ದೀವಿ ಮೈಸೂರಿಗೆ, ಸಾಂಸ್ಕೃತಿಕ ನಗರಿ ಮೈಸೂರಿಗೆ. ಸೊ ಇವತ್ತು ಪಬ್ಲಿಕಲ್ಲಿ ವಿಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ಎಷ್ಟೊಂದು ರಶ್ ಇದೆ ಅಂತಂದರೆ ನೋಡ್ತಾ ಇದ್ದೀರಾ ಅಲ್ವಾ? ಇವಾಗಲೇ ಇಷ್ಟೊಂದು ತುಂಬಾ ರಶ್ ಆಗಿಬಿಟ್ಟಿದೆ. ನಾನಿವತ್ತು ಸಂಡೇ ಬೇರೆ ಬಂದಿದ್ದೀನಿ. ಸಂಡೇ ಆದ್ರಿಂದ ತುಂಬಾ ರಶ್ ಇದೆ ಗೈಸ್. ಈ ವಿಡಿಯೋ ಮಾಡ್ತಾ ಇರೋದು ನನ್ನಂತ ಅಂದರೆ ನಂತರ ಇವಾಗ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಗೈಸ್, ನೀವೇನಾದರೂ ಇವಾಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದರೆ ಪಬ್ಲಿಕಲ್ಲಿ ಏನಾದರೂ ಮಾತಾಡಬೇಕು ಅಂತಂದರೆ ದಯವಿಟ್ಟು ಮಾಸ್ಕ್ ಹಾಕೊಳ್ಳಿ. ಯಾಕಂತಂದರೆ ತುಂಬಾ ಭಯ ಇರುತ್ತೆ ಎಲ್ಲರಿಗೂ ಪಬ್ಲಿಕಲ್ಲಿ ಮಾತಾಡಬೇಕು ಅಂತಂದಾಗ. ಸೊ ಭಯ ಪಟ್ಕೊಳಕ್ಕೆ ಹೋಗ್ಬಾರ್ದು ಅಂತ ಹೇಳೋದಕ್ಕೆ ಹೇಳಲ್ಲ. ಯಾಕಂದರೆ ನನಗೂ ಕೂಡ ಫಸ್ಟ್ ಟೈಮ್ ಆದ್ದರಿಂದ ತುಂಬಾ ಭಯ ಆಗ್ತಾಯಿದೆ. ಭಯ ಅಂತ ಅನ್ನೋದಕ್ಕಿಂತ ಪಬ್ಲಿಕಲ್ಲಿ ಯಾರು ಏನು ಅನ್ಕೋತಾರೋ ಈ ಥರ ಮಾತಾಡ್ತಾ ಇರ್ತೀವಲ್ಲ ಒಬ್ಬೊಬ್ರೇನೆ, ಅದರಿಂದ ಫಸ್ಟ್ ಟೈಮ್ ಅಂದಾಗ ಸ್ವಲ್ಪ ನರ್ವಸ್ನೆಸ್ ಇದ್ದೇ ಇರುತ್ತೆ. ಬಟ್ ತಲೆ ಕೆಡಿಸ್ಕೋಬೇಡಿ, ಮಾಸ್ಕ್ನ ವೇರ್ ಮಾಡಿ. ಮಾಸ್ಕ್ ಹಾಕ್ಕೊಂಡು ನಿಮಗೆ ಏನಿರುತ್ತೆ ಕಂಟೆಂಟು ಪಬ್ಲಿಕಲ್ಲಿ ಬಂದು ಮಾತಾಡಿ. ಆವಾಗ ಸ್ವಲ್ಪ ಅಭ್ಯಾಸ ಆದಾಗೆಲ್ಲ ನೀವು ಕಂಟೆಂಟ್ನ ಶೂಟ್ ಮಾಡ್ಬೋದು ಪಬ್ಲಿಕಲ್ಲಿ. ನಾನು ಫಸ್ಟು ಅಲ್ಲಿಂದ ಊರಿಂದ ಬರಬೇಕಾದಾಗ ಒಂಥರ ಖುಷಿಯಾಗಿತ್ತು, ಪಬ್ಲಿಕಲ್ಲಿ ಏನಿಲ್ಲ ಆರಾಮ್ಸೆ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು ಅಂತ. ಬಟ್ ಇಲ್ಲಿ ಬಂದು ಪಬ್ಲಿಕಲ್ಲಿ ವಿಡಿಯೋ ಮಾಡ್ತೀವಿ ಅಂತಂದಾಗ ಆವಾಗ ಗೈಸ್ ಗೊತ್ತಾಗೋದು ನಿಜ, ತುಂಬ ಜನ ಏನು ಪಬ್ಲಿಕಲ್ಲಿ ವಿಡಿಯೋ ಮಾಡ್ತಾರೆ ಅಂತ. ಯಾಕಂತಂದರೆ ಎಲ್ಲರೂ ಈ ಥರ ಕ್ಯಾಮ್ರಾ ಏನಾದರೂ ಹಿಡ್ಕೊಂಡು ಹೋಗ್ತಾ ಇದ್ರೆ ಏನು ಮಾಡ್ತಾ ಇದ್ರೆ ಸೊ ಆಲ್ಮೋಸ್ಟ್ ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ.
Visitors are requested to collect the palace entry ticket at the ticket.
ವಿಶ್ವವಿಖ್ಯಾತ ಮೈಸೂರು ಅರಮನೆಗೆ ಆಗಮಿಸಿರುವ ಪ್ರವಾಸಿಗರಿಗೆ ಸುಸ್ವಾಗತ.
ಗೈಸ್, ನಾನು ಈ ಥರ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲರೂ ಈ ಕಡೆನೇ ನೋಡ್ತಾರೆ, ಸುಮ್ಮನೆ ನನ್ನೇ ನೋಡ್ತಾರೆ ಗೈಸ್, ಯಾರು ಏನು ಅಂತ.
ಮೈಸೂರು ಅರಮನೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ ಹಗಲೊತ್ತಲ್ಲೇ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್. ನೈಟ್ ಟೈಮ್ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಈ ಕಡೆ ಎಲ್ಲ ಚೇರ್ಗಳನ್ನ ಹಾಕಿ ಫುಲ್ ಸೆಟಪ್ ಮಾಡಿಬಿಟ್ಟಿದ್ದಾರೆ. ಇನ್ನು ಪ್ರೋಸೆಸ್ ನಡೀತಾ ಇದೆ ಗೈಸ್. ಬನ್ನಿ ಇವಾಗ ಆನೆಗಳನ್ನ ನೋಡೋಕೆ ಹೋಗೋಣ ಈ ಕಡೆ. ನೋಡಿ, ಇಲ್ಲಿ ಆನೆಗಳನ್ನ ಕಟ್ಟಾಕಿದ್ದಾರೆ. ಮತ್ತೆ ಏನೋ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ.
ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ ಅಂತ ಅವರೆಲ್ಲ ನೋಡ್ಕೊಂಡು ಹತ್ರ ಬಂತು ಅಂತಂದ್ರೇನೆ ನಾವೇನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಅಷ್ಟು ಭಯ, ಒಂಥರ ಏನೋ ಒಂಥರ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ತಲೆ ಕೆಡಿಸ್ಕೊಬೇಡಿ ಗೈಸ್, ಇದು ನೀವು ವಿಡಿಯೋ ಮಾಡ್ತಾ ಇರೋದು ಇಷ್ಟ ನಿಮ್ಮ ಒಂದು ಸಬ್ಸ್ಕ್ರೈಬರ್ಗೋಸ್ಕರ ನೀವು ವಿಡಿಯೋ ಮಾಡ್ತಾ ಇರೋದು, ತಲೆ ಕೆಡಿಸ್ಕೋಬೇಡಿ. ಅವ್ರನ್ನ ಎಂಟರ್ಟೈನ್ ಮಾಡೋದು ನಮ್ಮ ಯೂಟ್ಯೂಬರ್ಸ್ನ ಕರ್ತವ್ಯನೇ ಹೌದು. ಯಾಕಂದರೆ ಅವರು ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಏನೋ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಇವನು ಅಂತ ಅನ್ನೋ ಕಾರಣಕ್ಕೋಸ್ಕರ. ಸೊ ಆ ಎಂಟರ್ಟೈನ್ಮೆಂಟ್ನ ನಾವು ಅದನ್ನು ನಾವು ಸಬ್ಸ್ಕ್ರೈಬರ್ಗೆ ಇಷ್ಟ ಆಗೋ ಥರ ಕಂಟೆಂಟ್ನ ಕ್ರಿಯೇಟ್ ಮಾಡಬೇಕು. ಮತ್ತು ಅವ್ರನ್ನ ಎಂಟರ್ಟೈನ್ ಮಾಡಬೇಕು. ಇದೇನೆ ಯೂಟ್ಯೂಬರ್ಸ್ನ ಒಂದು ಕರ್ತವ್ಯ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾವ ಥರ ಕಂಟೆಂಟ್ ನಿಮಗೆ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಆ ಥರ ಕಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಬನ್ನಿ, ಮುಂದುವರಿಯೋಣ.
Miss Independent. Her favorite thing to say, don't worry, I got it. And everything she got, best believe she bought it. She gon' steal my heart, ain't no doubt about it, girl. You're everything I need. Said you're everything.
ಇಲ್ಲೇ ಹೋಗ್ತಾ ಇರಬೇಕಾದ್ರೆ ಅರಮನೆಯಿಂದ ಈಚೆ ಬಂತು ಅಂದರೆ ಫುಟ್ಪಾತಲ್ಲಿ ಬೊಂಬೆಗಳನ್ನ ಮಾರೋರು, ಸಣ್ಣ ಪುಟ್ಟ ವ್ಯಾಪಾರಿಗಳು ಇರ್ತಾರೆ. ಗೈಸ್, ಇದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ಏನನ್ಸುತ್ತೆ ಅಂದರೆ, ಇಲ್ಲಿಗೆ ಮೋಜು ಮಸ್ತಿ ಮಾಡೋದಕ್ಕೆ ಬರೋರೇ ಒಂದು ಕಡೆ ಆದರೆ, ಇವ್ರಿಗೆ ಈ ಸೀಸನ್ ಏನಿದೆ ದಸರಾ ಸೀಸನ್ನು ಜೀವನನ ಕಟ್ಕೊಳ್ಳೋಕ್ಕೆ ಒಂದು ಮೂಮೆಂಟ್ ಅಂತಲೇ ಹೇಳ್ಬೋದು. ನಾನಿವಾಗ ಡೆಕಾತ್ಲಾನ್ಗೆ ಹೋಗ್ಬೇಕು, ಸೊ ಅದಕ್ಕೆ ಈ ಕಡೆ ಬಂದೆ. ಮಲ್ಲಿಕ್ಗೆ ಕಾಲ್ ಮಾಡಿದ್ದೀನಿ, ನನ್ನ ಫ್ರೆಂಡ್ಗೆ, ಅವ್ನು ಬರ್ತಾ ಇದ್ದಾನೆ.
2,000 years later.
Malik Maharaj is coming. Malik ಅವ್ರು ಬಂದ್ರು ಗೈಸ್. ಬಂದೇನೋ ಬಂದ ಬಾ, ಅಪರೂಪ ಬಂದೆ. ಏನ ಮಚ್ಚೆ
ಆಯ್ತಾ, ಅದೇ ಟೈಟು. ಹಂಗೆ ಗಟ್ಟಿಗಿರ್ಬೇಕು. ಬಿದ್ಗಿದ್ದೇಕಪ್ಪ.
Thank you.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ.
ಬ್ರೇಕ್ ಹಾಕ್ಬಿಟ್ಟು ಅಂತಂದ್ರೆ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆಗಲ್ಲ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಅಯ್ಯೋ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಸಾಕು ಬಾ, ದಪ್ಪ ಬಿಡಿ ಆಮೇಲೆ
ಅದೇ ದಪ್ಪ ಆಗವನೆ, ಸಣ್ಣ ಆಗೋದಕ್ಕೆ ಮಾಡ್ತಾರೆ.
ಸಾಕು ಬಾ. ಗೈಸ್ ಆಲ್ರೆಡಿ 4:15 ಆಗಿದೆ. ಇವಾಗ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಗೈಸ್. ಊಟಕ್ಕೆ ಹೋಗ್ತಾ ಇದೀವಿ ಇವಾಗ. ಗೈಸ್ ಇನ್ನೊಂದು ಏನೋ ಇದೇನಪ್ಪ ಅಂದ್ರೆ ಪಾಯಿಂಟ್ ಏನಪ್ಪ ಅಂದ್ರೆ, ನೀವು ಪಬ್ಲಿಕಲ್ಲಿ ವಿಡಿಯೋ ಮಾಡಬೇಕು ಅಂದಾಗ ಜೊತೆಗೆ ಯಾವನಾದ್ರೂ ಇರ್ತಾನಲ್ಲ ನಿಮ್ ಫ್ರೆಂಡ್ಸ್, ಯಾವನ್ನಾದ್ರೂ ಕರ್ಕೊಬನ್ನಿ ಗೈಸ್. ಅವಾಗ ಸ್ವಲ್ಪ ಧೈರ್ಯ ಬರುತ್ತೆ, ನಾಚಿಕೆ ಗೀಚಿಕೆ ಏನಿರಲ್ಲ, ನೆಮ್ಮದಿಯಾಗಿ ವಿಡಿಯೋ ಮಾಡ್ಬೋದು. ನೋಡಿ ಬಂದ್ವಿ ಅಂಗಡಿಗೆ, ಅಲ್ಲ ಹೋಟೆಲ್ಗೆ.
ನೆಮ್ಮದಿಯಾಗಿ ಊಟ ಮಾಡಿ ಬನ್ನಿ.
ಇದೆ ಗೈಸ್ ಹೋಟೆಲು. ಗೈಸ್ ಈಗ ಫೈನಲಿ ರೂಮ್ಗೆ ಬಂದ್ವಿ. ಫ್ರೆಶ್ ಅಪ್ ಆಗಿ ಆಮೇಲೆ ಈವ್ನಿಂಗ್ ಲೈಟಿಂಗ್ಸ್ನ ನೋಡೋದಕ್ಕೆ ಹೋಗ್ತೀವಿ. ಇದೇ ನೋಡಿ ಮಲ್ಲಿಕ್ ಮಹಾರಾಜ್ ಅವರ ಅರಮನೆ.
ಮಹಾರಾಜರ ಅರಮನೆ.
ಚಿನ್ನ ಇದು ಸ್ನಾನದ ಮನೆಗೆ. ಇದು ಇಡೀ ಮೆಡಿಕಲ್ನೇ ತನ್ನ ರೂಮಲ್ಲಿ ಇಟ್ಕೊಬಿಟ್ಟಿದ್ದಾನೆ ನೋಡಿ. ನಾನು ಮೆಡಿಕಲ್ ರೆಪ್ಪಲ್ಲಿ ವರ್ಕ್ ಮಾಡೋದು, ಅದರಿಂದ. ಇಲ್ಲ ಬೇರೆ ಏನಾದರೂ ಇದೆಯೇನೋ ಅಲ್ಲಿ? ಇಷ್ಟೇ ಸಾಕು ಅಲ್ವಾ guys?
Hi, welcome to my home.
ಹಾಂ
ಮೊದಲನೇ ಬಾರಿ ನಮ್ಮ ಮನೆಗೆ ಆಗಮಿಸಿದ್ದೀರಾ, ತುಂಬ ಹೃದಯ ಸ್ವಾಗತ, ಸುಸ್ವಾಗತ.
ಗೈಸ್.